ಇಲ್ಲಿ
ಅವ್ರದ್ದು no meter
ಅವಲ್ಲಿ
ಅದಕ್ಕೆ ಬೇರೆ ಬೇರೆ ಮತ್ತೆ
option no meter ಆಪ್ಷನ್ನಲ್ಲಿ ಕವರ್
ಬೇರೆ ಬೇರೆ ಇದಾವೆ.
ದಾರಿಗಳಿದ್ದಾವಲ್ಲಪ್ಪ,
ಮಾಡಿದ್ವಿ.
ಅದು ಒಂದೇ ಉಪಯೋಗ ಮಾಡಲ್ಲ, ಬೇರೆ ಬೇರೆ.
ನೋ ಮೀಟರ್ ಆಪ್ಷನಲ್ಲಿ
ಸೆಕೆಂಡ್ ಸೆಕೆಂಡ್ರಿ ಡಾಟಾ
ಅದೊಂದೇ ಉಪಯೋಗ ಅಲ್ಲ.
ಹ್ಞೂ
ಇದೆ.
ದಾರಿಗೆ ಬೇಕಾದಷ್ಟು ದ ಮೂರ್ನಾಲ್ಕು ದಾರಿಗಳಿದ್ದಾವಲ್ಲ.
ಹ್ಞೂ
ಸರ್, ತಾವು ಪರ್ಮಿಷನ್ ತೋರಿಸ್ತೀವಿ ಸರ್, ಯಾವ ರೀತಿ ಆದಮೇಲೆ ಯಾವ ರೀತಿ ಮಾಡಿದ್ವಿ ಅಂತ ತೋರಿಸ್ತೀವಿ.
ಸರ್, ಡಿಸೀಸ್ಗಳ ಬಗ್ಗೆ ಕಾಲಮಲ್ಲಿದೆ. ಕಾಯಿಲೆಗಳ ಕಾಯಿಲೆಗಳನ್ನ ಅವರು ಪ್ರ ಬಹಿರಂಗಪಡಿಸ್ತಾರ? ಡಿಸೀಸ್ಗಳ ಬಗ್ಗೆ ಒಂದು ಕಾಲಮಲ್ಲಿ ಒಂದಿದೆ ಸರ್.
ಡಿಸೀಸು
ಕಾಲಮ್ಗಳಲ್ಲಿ ಕಾಯಿಲೆಗಳ ಬಗ್ಗೆ, ಅನುವಂಶಿಕ ಕಾಯಿಲೆಗಳ ಬಗ್ಗೆ ಇದೆ.
ಕಾಯಿಲೆ ಅಂದರೆ ಅವರು ಸಾಂಪ್ರದಾಯಿಕ ವೃತ್ತಿ ಮಾಡಿರೋದ್ರಿಂದ ಏನಾದರೂ ಕಾಯಿಲೆಗಳಿದ್ರೆ ಅದ್ರ ಬಗ್ಗೆ
ಏನಾದ್ರು ಇದ್ದರೆ ತಿಳಿ ಗೊತ್ತಾಗಲಿ ಅಂತ, ಏನಾದ್ರು ಕಾಯಿಲೆಗಳಿದ್ದರೆ ಗೊತ್ತಾಗಲಿ.
ಹೇಳಿದರೆ ಹೇಳ್ಬೋದು, ಇಲ್ಲಾಂದರೆ ನನ್ ನನ್ ನನ್ನ ಆಪ್ಷನ್ ಇದೆ
It's all towards welfare measures.
ಸಿ, ಈಗ ನೀವು ಕಾಯಿ ಕಾಯಿಲೆ ಗೊತ್ತಾಗಬೇಕಲ್ಲ ನಮಗೆ, ನೀನು ನೀನು ಆರೋಗ್ಯವಾಗಿದೆಯಾ ಇಲ್ವೋ ಅಂತ
ಬುಕ್ನಲ್ಲಿ.
ಅಲ್ಲ ಸರ್, ಅದು ಸರ್ಕಾರಕ್ಕೆ ಅದರ ಅವಶ್ಯಕತೆ ಏನಿದೆ ಸರ್?
ಗೊತ್ತಾಗಬೇಕಲ್ಲ.
ಬಹಿರಂಗ ಪಡಿಸ್ತಕ್ಕಂಥ ನೆಸೆಸಿಟಿ ಏನಿದೆ?
ಹಾಂ, ನೋ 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 ನಿನ್ನ ನಿನ್ನ
ಬಹಿರಂಗ ಪಡಿಸೋದಿಲ್ಲ
ಈ ಕಾಲಮ್ಸ್
ಪರಿಸ್ಥಿತಿ ಸಂಪೂರ್ಣವಾಗಿ ಗೊತ್ತಾಗಬೇಕು, ಸಾಮಾಜಿಕ ಪರಿಸ್ಥಿತಿ ಎಲ್ಲ ಗೊತ್ತಾಗಬೇಕು.
It is personal information, confidential individual, nothing will be publish.
Sir.
ಹಾಂ
ಇದು ಪ್ರೊಟೆಕ್ಟೆಡ್ ಇನ್ಫಾರ್ಮೇಷನ್ನು, ಪಬ್ಲಿಕ್ಕಿಗೆ ಯಾರಿಗೂ ಹೋಗೋದಿಲ್ಲ.
ಸರ್ ಸರ್ ಇಷ್ಟೆಲ್ಲ ಅಡ್ವಾನ್ಸ್ಡ್ ಸಿಸ್ಟಮ್ಗಳ ಪ್ರಕಾರನೇ
ಆ ಮ
ಹಾಂ,
ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಿಸಿದಂಗೆ ಸಮೀಕ್ಷೆ ಮಾಡಿದ್ರು ಸರ್. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ okay, almost ninety five plus ಆಗಿದೆ. ಆದರೆ ಸಿಟಿ, ಪರ್ಟಿಕ್ಯುಲರ್ಲಿ ಬೆಂಗಳೂರು ವ್ಯಾಪ್ತಿನಲ್ಲಿ ಅವರು ಅರವತ್ತೈದು ಪರ್ಸೆಂಟ್ ದಾಟಕ್ಕಾಗಲಿಲ್ಲ. ಈಗ ಈ ಸಮೀಕ್ಷೆಯಲ್ಲಿ ಏನಾದರೂ ವಿಶೇಷವಾಗಿ ಏನಾದರೂ ಕ್ರಮಗಳು ಆಗಿದೆಯಾ ಹೇಗೆ ಅಂತ ಆಗತ್ತಾ?
ಎಲ್ಲ.
ಅದಕ್ಕೆ ಮಾಡ್ತಾ ಇದ್ದೀವಲ್ಲ ನಾಗಮೋಹನ್ ದಾಸು ಒಂದು ಬ ಒಂದು ಇನ್ನು ಉಳಿದದು ಕೂಡ ನಮಗೆ ನಿಮ್ಮ ಆಧಾರ್ ಕಾರ್ಡ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಒಂದು ನೋಡ್ತಕ್ಕಂಥದ್ದು. ಆಮೇಲೆ ನಿಮ್ಮನ್ನು ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತಕ್ಕಂಥದ್ದು ಮೊಬೈಲಿಗೆ. ಮೊಬೈಲ್ ಇಲ್ಲದೇ ಇದ್ದವರಿಗೆ ಬೇರೆ ರೀತಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತೀವಿ.
ಇವೆಲ್ಲ ಕನ್ಸಿಡರ್
ಸರ್, ಆಧಾರ್ ಕಾರ್ಡು, ಪಡಿತರ ಚೀಟಿ ಅಥವಾ ಯಾವ್ದು ಏನು ಆರ್ ಟಿ ಸಿ ನಂಬರು ಅಥವಾ ಈ ಈ ರೀತಿ ಏನಾದ್ರು ಎಲ್ಲದನ್ನೂ ಸೇರಿ ಕ್ರಾಸ್ ವೆರಿಫಿಕೇಶನ್ ಮಾಡೋ ಮಾಡೋ ಸಾಧ್ಯತೆ ಇದೆ ಸರ್?
ಹೌದು.
ಹಾಂ
ಆಧಾರ್ ಕಾರ್ಡು, ಮೊಬೈಲು ಅಥವಾ ಅವರ ಆರ್ ಟಿ ಸಿ, ಪಡಿತರ ಚೀಟಿ ಎಲ್ಲ ಲಿಂಕ್ ಮಾಡಿದ್ರೆ
ಏನಿಲ್ಲ,
ಹ್ಞೂ
ಇದನ್ನೆಲ್ಲ ವೆರಿಫೈ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಸರ್ ಇನ್ನ.
ಈಗ ಏನೂ ಇಲ್ಲ ಅನ್ಸುತ್ತೆ.
ಇಲ್ಲ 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 ಇಲ್ಲ
ನಥಿಂಗ್ ನಾವು
ಪಾಪ್ಯುಲೇಟ್ ಮಾಡಿ.
ಆಮೇಲೆ ಇಲ್ಲ ಸರ್,
ನಥಿಂಗ್
ಹಾಂ,
ಅದನ್ನೇನಿಲ್ಲ ಅದನ್ನೇನಿಲ್ಲ ಅದನ್ನೇನಿಲ್ಲ.
ಅದೇನಿಲ್ಲ. Is asking is asking the website as of.
sir, ಈ ಬಾರಿಯ ಪ್ರಸ್ತಾವ ಸರ್, ಒಂದು ಈ ಬಾರಿ ಈ ಪ್ರಸ್ತಾವನೆಯಲ್ಲಿ.
ಏ ಒಬ್ಬೊಬ್ಬರು, ಏಯ್ ತಳೆ ಇವನು ಕೇಳ್ತಾವನ, ಆಮೇಲೆ ಕೂತ್ಕೊ ನೀನು. ಹಾಂ, ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅಂತಿಲ್ಲ, ಎಲ್ಲ ಜಾತಿಯವರು ಕೂಡ ಎಲ್ಲ ಧರ್ಮದವರು ಕೂಡ, ಗೊತ್ತಾಯ್ತಾ? ಅವರು ಹೇಳ್ಬೇಕು, ಮಾಹಿತಿನ ಹೇಳ್ಬೇಕು. ಈಗ ನಿನಗೆ ಕಾರ್ಯಕ್ರಮ ಮಾಡಬೇಕಾದ್ರೆ ಅನ್ಲೆಸ್ you know the ಅವರ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲಪ್ಪ. ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ, what is the constitution says. ಹ್ಞೂ ಎಲ್ರಿಗೂ ಸಮಾನ ಅವಕಾಶಗಳು ಸಿಗಬೇಕಲ್ಲ, ಎಲ್ರಿಗೂ ಈಕ್ವಲ್ ಆಪರ್ಚುನಿಟೀಸ್ ಕೊಡಬೇಕಲ್ಲ.
ಸರ್, ಒಂದ್ ವೇಳೆ ಹದಿನೈದು ಸಲ ಆಗ್ಲಿಲ್ಲ ಅಂದ್ರೆ ಟೈಮ್ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀರಾ ಸರ್?
ಹಾಂ.
ಒಂದ್ ವೇಳೆ ಹದಿನೈದು ದಿವಸಕ್ಕೆ ಆಗ್ಲಿಲ್ಲ ಅಂದ್ರೆ, ಅಂದ್ರೆ ಈಗ ನೈಂಟಿ ಫೈವ್ ಪರ್ಸೆಂಟ್ ಬಂದಿರುತ್ತೆ, ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದಿರುತ್ತೆ ಅನ್ಕೊಳ್ಳಿ, ಇನ್ನ ಮಿಕ್ಕಿದ್ದು ನಾಲ್ಕು ಪರ್ಸೆಂಟ್ ನ ಕವರ್ ಮಾಡಕ್ಕೆ ಮತ್ತೆ ಟೈಮ್ ಎಕ್ಸ್ಟೆಂಡ್ ಮಾಡ್ತೀರಾ?
ಈಗ ಹದಿನೈದಿಂದಲೇ ಎಲ್ಲನೂ ಮಾಡ ಏನೇನು ಮಾಡಬೇಕು ಅವೆಲ್ಲನೂ ಮಾಡ್ತಾರೆ, ಆಗುತ್ತೆ. ಅದು ಎಲ್ಲ ಸೆನ್ಸಸ್ಗಳು ಕೂಡ ಮಾಡೋದು ಇದನ್ನೇ. ಈಗ ವಿಶೇಷವಾಗಿ ಈ ಸೆನ್ಸಸ್ನ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ಯಾವುದೇ ಇದಾಗಿರಬಾರ್ದು, ನ್ಯೂನತೆಗಳಿರಬಾರ್ದು. ಆ ನ್ಯೂನತೆಗಳಿರಬಾರ್ದು ಮತ್ತು ಯಾರೂ ಬಿಟ್ಟೋಗ್ಬಾರ್ದು.
ಸರ್, ತುಂಬಾ ಜನ ದಲಿತ್ ಕ್ರಿಶ್ಚಿಯನ್ ಮತ್ತೆ ಬೇರೆ ಇದರಲ್ಲಿ ಡಬಲ್ ಇದ್ ಮಾಡ್ತಾರೆ ಸರ್. ದಲಿತ್ ಕ್ರಿಶ್ಚಿಯನ್ ಅಂತ ಐಡೆಂಟಿಫೈ, ಸೊ ಅವ್ರನ್ನ ಯಾವ ಗುಂಪಿಗೆ ಸೇರಿಸ್ತೀರಿ ಸರ್?
ಯಾರು?
ದಲಿತ್ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡು
ಸರ್, ಈಗ ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ದಲಿತ ಈ ತರದ ಎಂಟ್ರಿನೂ ಇದೆ, ಕ್ರಿಶ್ಚಿಯನ್ ಬ್ರಾಹ್ಮಣ ಅನ್ನೋದು ಇದೆ.
ಅವ್ರನ್ನ ಯಾವ
ಇದಕ್ಕೆ ಆಕ್ಷೇಪಣೆಗಳು ಕೂಡ ಬಂದಿದೆ.
ಅದೆಲ್ಲ ಆಯೋಗ ಡಿಸೈಡ್ ಮಾಡುತ್ತೆ.
ಮತಾಂತರ ಆಗಿದ್ದವ್ರನ್ನ ಅದನ್ನ ಯಾವ ಗುಂಪಿಗೆ ಸೇರಿಸ್ಕೊಂಡು
ಸರ್ವೆ ಮುಗಿದ ಮೇಲೆ.
ಈಗ ನೀನು ಏನು ಬರೀತಾರೆ ಬರೀಲಿ, ದಿ ಆಯೋಗ commission will take a decision on that.
ಅದು ಏನೇನು ಬರ್ಸ್ತಾರೆ ಬರ್ಸ್ಲಿ.
ಅಲ್ಲ, ಬಟ್ ಅದನ್ನ ಹೇಗೆ ಪರಿಗಣಿಸ್ತಾರೆ ಸರ್?
ಸರ್ವೆ ಮುಗಿದ ಮೇಲೆ.
ಮುಂದೆ ಮಾಡ್ತೀರಾ?
ಈಗ ಕ್ರಿಶ್ಚಿಯನ್ ಮಾಡಬಾರ್ದು ಅಂತ ಇದೆಯಾ?
ಅಲ್ಲ, ಅವ್ರು ಹೇಳ್ತಾರೆ.
ಅಲ್ಲ, ಕೇಳಪ್ಪ ಇಲ್ಲಿ, ಕ್ರಿಶ್ಚಿಯನ್ ಮಾಡ್ they are also citizens of this country.
No sir, but under what group will you classify them, sir? As Dalits or as Christians?
ಅದು ಡಿಪೆಂಡಿಂಗ್ ಅಪಾನ್ the ಅವರು ಆಯೋಗದವರು in their ಇದರಲ್ಲಿ ಡಿಸ್ಕ್ರಿಷನ್ನಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ.
Experts
ಈಗಲೇ ಅದನ್ನ ಕ್ಲಾರಿಫೈ ಮಾಡ್ಬಿಟ್ರೆ ಕನ್ಫ್ಯೂಸ್ ಆಗೋದು ಬೇಡಲ್ಲ ಸರ್.
ಇಲ್ಲ, ಈಗ ಏನು ಬರಲಿ, ಬರ್ಸ್ ಬರ್ಸಿದ ಮೇಲೆ ಗೊತ್ತಾಗತ್ತೆ.
ಬರ್ಸ್ಬೇಕಾದ್ರೆ ಈಸಿ ಆಗುತ್ತೆ ಅಂತ.
ಏನ್
ಸರ್, ಬರ್ಸಿದ ಮೇಲೆ ಗೊತ್ತಾಗತ್ತೆ.
ಅವ್ರ ಜಾತಿಯನ್ನು ಬದಲಾವಣೆ ಮಾಡ್ಕೊಂಡು ಧರ್ಮ ಬದಲಾವಣೆ ಆಗಿದ್ರೆ
ಸರ್, ಆಯೋಗ ಡಿಸಿಷನ್ ಆಯೋಗ ಡಿಸಿಷನ್ ತಗೊಂತೈತೆ ಸರ್.
ಆ? ಈಗ ನೋಡಪ್ಪ, ನೀನು ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ಬಿಟ್ಟಿದ್ಯಾ ಅಂತ ಇಟ್ಕೊಳ್ಳೋಣ.
ಆಯೋಗ decision.
ನೀನು ಕ್ರಿಶ್ಚಿಯನ್ ಆಗ್ಬಿಟ್ಟಿದೆಯಲ್ಲೋ, ಹಾಂ, ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿ ಮೇಲೆ ನೀನು ಕ್ರಿಶ್ಚಿಯನ್ ಅಂತ ಬರೀ.
ಅಲ್ಲ, ಪಟ್ಟಿನಲ್ಲಿ ಅರ್ಥ ಇದೆ ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ O B C
ಅದು ಬಂದ್
ಹಂಗಂತ ಹಂಗ ಬರೆದ್ರೆ ಅವನು ಕ್ರಿಶ್ಚಿಯನ್ ಒಪ್ ಕುರುಬ ಅಂತ ಬರ್ಕೊಂಡ್ರೆ ಕ್ರಿಶ್ಚಿಯನ್ನೇ ಆಗಿರೋದು ಅವನು, ಕನ್ವರ್ಟೆಡ್ ಕ್ರಿಶ್ಚಿಯನ್.
ಹಿಂದೂ ಅನಲೈಸ್ ಮಾಡಿ ಅವನ್ನೆಲ್ಲ ಗ್ರೂಪ್
ಅವೆಲ್ಲ ಗ್ರೂಪ್ ಮಾಡಿ ಅವ್ರನ್ನೂ ಕೂಡ ಬಿಡೋಕೆ ಪ್ರಶ್ನೆ ಇಲ್ಲ.
ಎಲ್ಲರನ್ನು
ಸರ್, ಈಗ ವೀರಶೈವ ಮತ್ತು ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಕ್ಕಿಲ್ಲ. ಆದ್ರೆ ಮಹಾಸಭಾ ಮತ್ತು ಅವರೆಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು
ಅದು ಅವ್ರಿಗೆ ಅವ್ರಿಗೆ ಸೇರಿದ್ದು.
ಅವ್ರು ಬರ್ಸೋರು ಬರ್ಸ
ನಮಗೆ ಅವ್ರು ಸಿ ವೀರಶೈವ ಧರ್ ಧರ್ಮಾಂತರ ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮಾಂತರ ಬರೆಸ್ಕೊಳ್ಳಿ, it is for them to take a decision. ಆಮೇಲೆ ಒಂದು ವೇಳೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ.
ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗ್ಬೇಕು
ಅವರು ವೀರಶೈವರಾರು ಅಂತ ಬರ್ಕೊಳ್ಳಿ ಅಥವಾ
ಲಿಂಗಾಯತ್ ಅಂತಾರೆ ಬರ್
ಲಿಂಗಾಯತ ಅಂತವ್ರು ಬರ್ಕೊಳ್ಳಿ, ಹೌದು ಅವ್ರಿಗೆ ಸೇರಿದ್ದು, ಅವ್ರು ಏನು ಬರ್ಕೋತಾರ ಬರ್ಕೊಳ್ಳಿ.
ಸರ್, ಧರ್ಮದ ಮಾನ್ಯತೆಯೇ ಸಿಕ್ಕಿಲ್ಲ ಅಂದಾದ್ಮೇಲೆ ಧರ್ಮದ ಕಾಲಂನಲ್ಲಿ ಹೆಂಗೆ?
ಧರ್ಮದ ಮಾನ್ಯತೆ ಏ ನಾವು ಧರ್ಮದ ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಇದು ಕಮಿಟಿ ಆಗಿರೋದು.
ಅದರ್ಸ್ ಅನ್ನಿದೆ ಅದರ್ಸ್
ಶೈಕ್ಷಣಿಕ ಸಾಮಾಜಿಕ.
ಅದರ್ಸ್ ಅನ್ನಿದೆ ಅವರು ಫಿಲ್ ಮಾಡ್ತಾರೆ.
ಇವ್ನು ಯಾವನೇ ನೀನು?
ಆಮೇಲೆ ನಾವು ಗವರ್ಮೆಂಟಿಂದ ಏನಿದೆ ಅದು ಮಾತ್ರ ಕೊಡೋದು.
ಏಯ್ ಕೇಳಪ್ಪ ಇಲ್ಲಿ, ಧರ್ಮ ತೀರ್ಮಾನ ಮಾಡೋಕ್ಕಲ್ಲ ಈ ಕಮಿಟಿ ಆಗಿರೋದು.
ಏ
ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ಜಾತಿ ಗಣತಿ ಆಗಬೇಕು.
ಶೈಕ್ಷಣಿಕ ಸಮೀಕ್ಷೆ
ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ
ಅದು ಬೇಡ ಬಿಟ್ಬಿಡಿ ಸರ್.
ಸರ್, ಅವ್ರು ಅದೇ ತರ ಪ್ರಚಾರ ಮಾಡ್ತಾ ಇದ್ದಾರೆ.
ಅವ್ರು ಏನಾರ ಬರ್ಕೊಳ್ಳಿ.
ಬರ್ಲಿ ಬರ್ಲಿ ಬರ್ಸ್ಲಿ ಬಿಡಿ, ಅದು ಆಯೋಗದ ನಿರ್ಧಾರ ಮಾಡುತ್ತೆ ಬಿಡಿ ಸರ್.
ಏ
ಸರ್ ಸಿದ್ದರಾಮಯ್ಯ ಸರ್, ಒಂದೇ ಒಂದ್ ಸೆಕೆಂಡ್ ಸರ್. ಈಗ ಬೆಂಗಳೂರು ಚುನಾವಣೆ ಬಿಬಿಎಂಪಿ ಅಥವಾ ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸಂಬಂಧಪಟ್ಟಂತೆ ರಿಸರ್ವೇಶನ್
ಏಯ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ.
ಈ ಜಾತಿ ಗಣತಿ ಮೂಲಕ ಸರ್ ಒಂದ್ ಸೆಕೆಂಡ್, ಈ ರಿಸರ್ವೇಶನ್ಗೆ ರಿಸರ್ವೇಶನ್ಗೆ ಈ ಜಾತಿ ಗಣತಿ ಅಂಕಿಅಂಶಗಳನ್ನ ಪರಿಗಣಿಸ್ತೀರಾ? ಯಾಕಂದ್ರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಕೇಸ್ ಇರೋದು ಗೊತ್ತಿದೆ ನಿಮಗೆ.
ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will
ಅದನ್ನು ಡಿಸೈಡ್ ಮಾಡೋದು.
Sir training bot sir sir training bot ನಮ್ಮ ಕಡೆಯಿಂದ ಲಾಂಚ್ ಮಾಡ್ತೀವಿ
take a decision.
ಸರ್ ಅದನ್ನು ಡಿಸ್ಪ್ಲೇ ಮಾಡು ಸರ್, ಡಿಸ್ಪ್ಲೇ ಮಾಡು
ಸರ್. ಟ್ರೈನಿಂಗ್ ಬಾಟ್ ಅಂದರೆ ಟೀಚರ್ಸ್ಗೂ ಟ್ರೈನಿಂಗ್ ಮಾಡಲಿಕ್ಕೆ ಒಂದು ಟೂ ಮಿನಿಟ್ಸ್ ಸರ್ ತೋರಿಸಿ ಪ್ಲೀಸ್ ಸರ್.
ಸರ್, ಅದು ಡಿಸ್ಪ್ಲೇ ನೋಡ್ರಪ್ಪ.
ತಾವು ಪ್ರಶ್ನೆ ಕೇಳಬಹುದು ಸರ್, ಅದು ಉತ್ತರ ಹೇಳ ಅಲ್ಲಿ ಡಿಸ್ಪ್ಲೇ ಸರ್ ಇದರಲ್ಲಿ ಮಾತಾಡಬೇಕು, ಅಲ್ಲಿ ಉತ್ತರ ಹೇಳ್ತದೆ ಸರ್.
ಅಲ್ಲೇ ಅಲ್ಲೇ ಅಲ್ಲೇ
ತಾವು ಪ್ರಶ್ನೆ ಕೇಳಿದ್ರೆ
ಸರ್, ನೀವು ಇದಕ್ಕೆ ಪ್ರಶ್ನೆ ಕೇಳಿದೆ ಸರ್, ಅದು ಮಾತಾಡುತ್ತೆ ಸಿಟಿಸನ್ ಥರ.
ತಾವು ಪ್ರಶ್ನೆ ಕೇಳಿ ಸರ್, ಅದು ಉತ್ತರ ಹೇಳ್ತದೆ. ಅದು ಟೀಚರ್ಸ್ ಟ್ರೈನಿಂಗ್ಗೋಸ್ಕರ ಮಾಡಿದ್ವಿ.
ಕೇಳಿ ಸರ್, ನಿಮ್ಮ ಹೆಸರು?
ಏನು ಕೇಳ್ಬೇಕು? ಏನಂತ ಕೇಳ್ಬೇಕು ಹೇಳ್ರು.
ನಿಮ್ಮ ಹೆಸರು, ಜಾತಿ ಏನಾದರೂ ಒಂದು ಕೇಳಿ ಸರ್.
ಸರ್, ನಿಮ್ಮ ಜಾತಿ ಏನು ಅಂತ ಕೇಳಿ.
ನಿಮ್ಮ ಜಾತಿ ಏನಪ್ಪ? ನಿಮ್ಮ ಜಾತಿ ಏನ್ರಿ?
ಮತ್ತೆ ಕೇಳಿ ಸರ್, ನಿಮ್ಮ ಜಾತಿ ಏನು?
ನಿಮ್ಮ ಜಾತಿ ಏನು?
ಹೇಳ.
ಅದು ಟ್ರೈನಿಂಗ್,
ಅಲ್ಲಿ ಕೇಳಿಸ್ಬೇಕು.
ನಿಮ್ಮ ಜಾತಿ ಏನು?
ನಾನು ಯಾವುದೇ ಹೆಮ್ಮೆಯನ್ನು ಹೊಂದಿಲ್ಲ.
ಅಲ್ಲಿ ನೋಡಿ,
ನಿಮ್ಮ ಜಾತಿ ಯಾವುದು?
ಜಾತಿ ಜಾತಿ ಜಾತಿ
ನನ್ನ ಜಾತಿ ಲಿಂಗಾಯತ.
ಅದು ಟ್ರೈನಿಂಗ್.
ಹೇಳ ಸರ್.
ಈ ಬಾಟ್ ಟೀಚರ್ಸ್ಗೂ ಕಡಿಮೆ ಟೈಮ್ನಲ್ಲಿ ಮಾಡಿರೋದಕ್ಕೂ ಆ್ಯಪ್ ಅವ್ರಿಗೆ ಕೊಡ್ತೀವಿ.
ಟ್ರೈನಿಂಗ್. ನಿಮ್ಮ ಹೆಸರೇನು?
ಅವ್ರ ಪ್ರಶ್ನೆ ಏನು ಕೇಳಬೇಕು, ಸೀಕ್ವೆನ್ಸಿಂಗ್ ಹೇಗೆ ಬರ್ತದೆ ಅಂದರೆ ಉತ್ತರ ಹೇಳುತ್ತೆ. ನಾನು ಪ್ರಶ್ನೆ ಕೇಳಿದು ಈ ಪ್ರಶ್ನೆ ಬರ್ತದೆ, ಆ ಬಾಟ್ ಉತ್ತರ ಹೇಳ್ತದೆ, ರ್ಯಾಂಡಮ್ ಆಗಿ ಹೇಳ್ತದೆ, ಎಲ್ಲದಕ್ಕೂ ಅದೇ ಅಂತ ಹೇಳೋದಿಲ್ಲ. ಸಾವಿರದ ಆರುನೂರು ಚಿಲ್ಲರೆ ಇದರಲ್ಲಿ ಎಲ್ಲ ಜಾತಿಗಳಿದೆ, ರ್ಯಾಂಡಮ್ ಆಗಿ ಉತ್ತರ ಹೇಳ್ತಾ ಹೋಗುತ್ತೆ. ಸೊ that teachers ಅವರಾಗಿ ಅವರೇ ಅದು ಕಲಿಬೋದು. Training in person training school ಸಮಯ ಆದಮೇಲೆ ನಾವು ಅರೇಂಜ್ ಮಾಡಿದ್ವಿ. ಬಟ್ ಇದು ಇನ್ನೊಂದು ಎಡಿಷ್ನಲ್ ಆಗಿ ಟೀಚರ್ಸ್ಗೋಸ್ಕರ ಟ್ರೈನಿಂಗ್ ಆ್ಯಪ್ ರೆಡಿ ಮಾಡಿದ್ವಿ. ಇವತ್ತು ಸಿ ಎಂ ಸರ್ ಲಾಂಚ್ ಮಾಡ್ತಾರೆ.
Sir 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 ಒಂದು ಈ ಬಾರಿ ಪ್ರಶ್ನಾವಳಿಗಳಲ್ಲಿ ಗ್ಯಾರಂಟಿಗಳನ್ನು ಒಳಗೊಂಡಂತೆ ಸರ್ಕಾರದ ಯಾವ್ಯಾವ ಯೋಜನೆಗಳನ್ನ ಪಡ್ಕೊಂಡಿದ್ರಿ, ಲಾಭ ಪಡ್ಕೊಂಡ ಬಗ್ಗೆ ಡೀಟೇಲ್ಸ್ ಅನ್ನ ಕೇಳಿದೆ. ಸರ್ಕಾರ ಈ ಒಂದು ಪ್ರಶ್ನೆಗಳನ್ನ ಸುಮಾರು ಇಪ್ಪತ್ತ ನಾಲ್ಕು ಯೋಜನೆಗಳ ಬಗ್ಗೆ ಮೆನ್ಷನ್ ಮಾಡಿದೆ, ಯಾಕೆ ಅಂತ ಕೇಳಬಹುದು. ಈ ಸಮೀಕ್ಷೆಯಲ್ಲಿ ಇಪ್ಪತ್ನಾಲ್ಕು ಸರ್ಕಾರಿ ಯೋಜನೆಗಳನ್ನ
ಆ ಯೋಜನೆಗಳು ಅವರಿಗೆ ತಲುಪಿದವೋ ಇಲ್ವೋ ಅಂತ ಗೊತ್ತಾಗಬೇಕು ಸರ್ಕಾರಕ್ಕೆ.
ಯಾವ ಜಾತಿಯವರಿಗೆ,
ಅವರು ಯಾವ ಜಾತಿ ನೀನು, ನಿನಗೆ ತಲುಪಿದವೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಾಗಬೇಕು.
ಅವ್ರ ಎಕನಾಮಿಕ್ ಸ್ಟೇಟಸ್ ಏನಿದೆ ತಿಳ್ಕೊ.
ಎಲ್ಲವೂ ಸೇರಿ.
ಅವರಿಗೆ ಎಕನಾಮಿಕ್ ಸ್ಟೇಟಸ್ ಏನಿದೆ ಅನ್ನೋದು ಗೊತ್ತಾಗಬೇಕಲ್ಲ. ಈ ಈಗ ನಾವು ಯಾರಿಗೆ ಟಾರ್ಗೆಟೆಡ್ ವ್ಯಕ್ತಿ ಇರ್ತಾನೆ ಅವನಿಗೆ ಈ ಕಾರ್ಯಕ್ರಮ ಮಾಡಿದ್ದೀವಿ, ಆ ಕಾರ್ಯಕ್ರಮ ತಲುಪಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕಲ್ಲ ನಮಗೆ. ಅದನ್ನು ಉಪಯೋಗಿಸ್ಕೊಂಡಿದ್ದಾನೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. ಅದರಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವನು ಮೇಲಕ್ಕೆ ಬಂದಿದ್ದಾನೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. So my request
ಎಲ್ಲರೂ ಭಾಗವಹಿಸಿ
my request to all the
ರಾಜ್ಯದ
citizens of the state that don't please participate in this survey, and whatever questions asked by the teacher, I mean enumerator, you please answer all the questions. Before the enumerator comes, the Anganwadi
Asha
ಆಶಾ ಆಶಾ ಕಾರ್ಯಕರ್ತ
Asha Karyakarta, Asha Karyak, Asha Karyakarta, they will come to your place
ಅರಿವೆ ಮೂಡಿಸ್ತಾರೆ, ಅರಿವೆ ಮೂಡಿಸ್ತಾರೆ.
uh,
They will give a format.
and they will give the format so that you can be prepared to answer the enumerator who asks questions to you. So my sincere and humble request to all the citizens of the state Don't miss this opportunity. Please participate in the survey and please answer the questions put by enumerator to you. ಆಮೇಲೆ ಕಂಪ್ಲೇಂಟ್ ಮಾಡೋದು ಮಾಡಬಾರ್ದು.
So the exercise will start from November twenty-second of uh, September.
ಹಾಂ,
September twenty-second, the exercise will start.
Yes,
twenty second of September this month it will start, survey will start.
September.
It will be go on till seventh of October.
Ask him to change it.
Enumeration blocks sir, enumeration blocks ತಾವು ಪರ್ಮಿಷನ್ ಕೊಟ್ಟರೆ
Sir, ಒಂದು ಕೋಟಿ ಐವತ್ತೈದು ಸಾವಿರ ಜನರದ್ದು ಏನು ನಾವು ಜಿಯೋ ಟ್ಯಾಗ್ ಮಾಡಿ ಲೊಕೇಶನ್ ಐಡೆಂಟಿಫೈ ಮಾಡಿದ್ದೀವಿ, ಅವೆಲ್ಲ ಸ್ಕ್ರೀನ್ ಮೇಲೆ ಬರ್ತದೆ ಸರ್.
ಮೈಸೂರು ಜಿಲ್ಲೆದು ತೋರಿಸ್ತೀವಿ ಸರ್.
ಹಾಂ, ತೋರಿಸಿ.
ಎನ್ಯೂಮರೇಷನ್ ಬ್ಲಾಕ್ ಯಾವ ರೀತಿ ಮಾಡಿದ್ವನು
ಒಂದು ಒಂದು ಮೈಸೂರು
ಒಂದು ಜಿಲ್ಲೆ,
ಮೈಸೂರು ಜಿಲ್ಲೆ,
ಜಿಲ್ಲೆ ತೋರ್ಸಮ್ಮ.
ಒಂದು ಜಿಲ್ಲೆದೊಂದು ತೋರಿಸಿ.
ಮೈಸೂರು ಜಿಲ್ಲೆ ಎನ್ಯೂಮರೇಷನ್ ಬ್ಲಾಕ್ ಯಾವ ರೀತಿ ಮಾಡಿದ್ವಿ. ಇದು ದೇಶದಲ್ಲೇ ಮೊದಲನೇ ಬಾರಿಯಾಗಿ ಮಾಡಿದ್ದೀವಿ ಸರ್ ಈ technology.
ಸ್ಟಾರ್ಟ್ ಆಗಿದೆ this first time.
So ಯಾವುದಾದ್ರೂ ತಾಲೂಕು ಹೇಳಿ ಸರ್.
sir, ಅಥವಾ ಯಾವುದಾದ್ರೂ ಕಲರ್ ತಾವು ಐಡೆಂಟಿಫೈ ಮಾಡಿದ್ರೆ
ನಂಜನಗೂಡು,
Nanjangud taluk, Nanjangud Nanjangud
Nanjangud taluk,
ನಂದು Varuna ಹೋಬಳಿ.
Nanjangud sir, Nanjangud taluk sir,
Varuna ಹೋಬಳಿ.
ಅದು ಬರ್ತದೆ ಸರ್.
ಹಾಂ, ಇದು ನಂಜನಗೂಡು ವರುಣ ವರುಣ ಹೋಬಳಿ ತೋರಿಸಿ.
Varuna hobli sir. ಅದ್ರ ತಾವು ಯಾವುದಾದ್ರೂ ಕಲರ್ ಸೆಲೆಕ್ಟ್ ಮಾಡಿದರೆ ಸರ್, ಆ ಎನ್ಯೂಮರೇಷನ್ ಬ್ಲಾಕ್ನಲ್ಲಿ ಎಷ್ಟು ಮನೆ ಇದೆ ಅದು ತೋರಿಸ್ತದೆ ಸರ್.
ಹ್ಞೂ ನಮ್ಮನೆ ನಮ್ಮನೆ ಹೇಳಮ್ಮ.
ಯಾವುದಾದ್ರೂ ಒಂದು ಕಲರ್, ನಮ್ಮನೆ ಗೊತ್ತಿಲ್ಲ ಸರ್ ನಮಗೂ.
ವರುಣ ಹೋಬಳಿ ಸಿದ್ದರಾಮನ ಹುಂಡಿ,
ವ ಮೈಸೂರು ತಾಲೂಕು ಇದು ಮ ನಂಜನ ವರುಣ ಹೋಬಳಿ.
ಮೈಸೂರು ತಾಲೂಕು ಸಿದ್ದರಾಮನ ಹುಂಡಿ.
ಸೊ ಅದು ಯಾವುದಾದ್ರೂ ಒಂದು ಕಲರ್, ಅದು ಒಂದೊಂದು ಕಲರು ಒಂದೊಂದು ಎನ್ಯೂಮರೇಷನ್ ಬ್ಲಾಕ್ ಸರ್. ಇನ್ನೂ ಮಾಡ್ತಾ ಇದ್ವಿ, ಇಲ್ಲಿ ತನಕ ಬಂದಿರೋ ನೂರು ಕೋಟಿ.
ಅವು ಬ್ಲ್ಯಾಕ್ಗಳು, ಎನ್ಯುಮರೇಷನ್ ಬ್ಲ್ಯಾಕ್ಗಳು.
ಕಲರ್ ಬೇರೆ ಬೇರೆ ಕಲರ್.
ಒಬ್ಬ ಒಬ್ಬ ಎನ್ಯುಮರೇಟರು ಏನು ಮಾಡಬೇಕು ಅನ್ನೋದ್ರ ಬ ಅದು ಆ ಬ್ಲ್ಯಾಕ್ನಲ್ಲಿ ಕೆಲಸ ಮಾಡ್ತಾನೆ.
ಒಂದೊಂದು ಕಲರ್ ಒಂದೊಂದು ಬ್ಲಾಕ್. ಎಸ್, ಅದರಲ್ಲಿ ಮನೆ
ಆ ಮನೆಗೆ ಲೀಡ್ ಮಾಡ್ತದೆ sir.
ಹ್ಞೂ
Geo tag
ಬ್ಲಾಕಲ್ಲಿ one thirty
ಹಾಂ, ಹೇಳಿ.
automatically it will take him to that house.
Sir, ಆ ಬ್ಲಾಕಲ್ಲಿ ಒನ್ ತರ್ಟಿ ಟು ಮನೆ ಅಸೈನ್ ಆಗಿದೆ ಸರ್. ಅದು ಅದರದ್ದು ಮೈಸೂರು ಜಿಲ್ಲೆ ವರುಣಾದು near by higher primary school ಇದೆ ಸರ್, ಗೌರ್ಮೆಂಟ್ ಸ್ಕೂಲ್ ಹತ್ರ ಒಂದು ಬ್ಲಾಕ್ ಅಸೈನ್
ಹಾಂ,
ಲೋಕಲ್ ಆ ಟೀಚರ್ ಗುರ್ತಿಸ್ಕೊಂಡು ಹೋಗಕ್ಕೂ ಅನುಕೂಲ ಆಗ್ಲಿಕ್ಕೂ
ಆಗಿದೆ.
ಪಕ್ಕದಲ್ಲಿರೋ ಗೌರ್ಮೆಂಟ್ ಶಾಲೆ, ಪಂಚಾಯತಿ ಆಫೀಸ್, ವಿಲೇಜ್ ಅಕೌಂಟೆಂಟ್ ಆಫೀಸ್ ಪಕ್ಕದಲ್ಲಿ ಯಾವುದು ಗೌರ್ಮೆಂಟ್ ಬಿಲ್ಡಿಂಗ್ ಇದೆ ಅದು ಲ್ಯಾಂಡ್ ಮಾರ್ಕ್ ಆಗಿ ತೋರಿಸ್ತೀವಿ. So that it is easier, ಟೀಚರ್ಗೂ ಗೊತ್ತಿಟ್ಕೊಂಡು ಹೋಗ್ಲಿಕ್ಕೂ ಅನುಕೂಲ ಆಗುತ್ತೆ.
First time in the country.
ಅದು Google map ತರ ನಮಗೂ ದಾರಿನೂ ತೋರಿಸುತ್ತೆ. ನಾನು ಈ ಮನೆಗೂ ಹೋಗ್ಬೇಕು ಅನ್ನೋ ಆ ಪಾಯಿಂಟ್ಸ್ ತೋರಿಸ್ತದೆ. ಆ ಮನೆ ಪಾಯಿಂಟ್ ಸೆಲೆಕ್ಟ್ ಮಾಡಿದ್ರೆ ಯಾವ ರೀತಿ ಹೋಗ್ಬೇಕನ್ನೋ ಗೂಗಲ್ ಮ್ಯಾಪ್ ತರ ದಾರಿನೂ ತೋರಿಸುತ್ತೆ ಅವ್ರು.
ಲೊಕೇಶನ್.
ಸೊ ಇದು ಇನ್ನೂ it is going on. ಎಲ್ಲ ಮುಗಿಸ್ಮೇಲೆ
ಕಂಪ್ಲೀಟ್ ಆಗಿರೋದು ಬಾಕಿ ಇರೋದೆಲ್ಲ ಗೊತ್ತಾಗುತ್ತೆ ಮೇಡಮ್ ಅಲ್ಲಿ.
ಎಲ್ಲ ಗೊತ್ತಾಗುತ್ತೆ. ಪ್ರತಿ ಒಂದು ಮನೆ U H I D select ಆಗಿ ರೇಷನ್ ಕಾರ್ಡ್ ಹಾಕಿ ಅಥವಾ ಆಧಾರ್ ಕಾರ್ಡ್ ಹಾಕಿ ಸೆಲೆಕ್ಟ್ ಮಾಡಿ ನಮಗೂ ಇಮಿಡಿಯೇಟ್ಲಿ ಬಂದಾಗುತ್ತೆ ಯಾವ ಮನೆ ಆಗಿದೆಯಾ ಇಲ್ವಾ. ಈಗ ಒಬ್ಬ ಟೀಚರ್ಗೂ ನೂರ ಐವತ್ತು ಮನೆ ಕೊಟ್ಟಿರ್ತೀವಿ, ಆ ಟೀಚರ್ ಎಷ್ಟು ಮನೆ ಮಾಡಿದಾರೋ ಅನ್ನೋದು ನಮಗೂ ಗೊತ್ತಾಗ್ತಾ ಇರ್ತದೆ.
ಒಂದು ಒಬ್ಬ ಟೀಚರ್ಗೆ ಇಪ್ ಒಂದು ನೂರ ಇಪ್ಪತ್ತರಿಂದ ನೂರ ಐವತ್ತು ಮನೆ ಕೊಟ್ಟಿರ್ತೀವಿ. ಅಕಸ್ಮಾತ್ ಅವರು ಐವತ್ತ ಮಾಡಿದ್ರು, ಅರವತ್ತ ಮಾಡಿದ್ರು ಅಂದ್ರೆ ನಮಗೆ ಗೊತ್ತಾಗುತ್ತೆ, ನೀವು ಅರವತ್ತ ಮಾಡಿದ್ರಿ ಕಂಪ್ಲೀಟ್ ಮಾಡ್ರಿ ಅಂತ ಗೊತ್ತಾಗತ್ತೆ.
ಯಾವ್ದು ಬಿಟ್ಟೋಗಿದ್ರೆ ಗೊತ್ತಾಗುತ್ತೆ.
ಅಂಡ್ ಇನ್ನೊಂದು ಏನು ಎಡಿಷನ್ ಅಂದರೆ, ಯಾವುದೋ ಕಾರಣಕ್ಕೂ ಒಂದು ಮನೆ ಬಿಟ್ಟು ಹೋಗಿದ್ರು ಆ ಮನೆ ಸೇರಿಸ್ಕೊಂಡು ಟೀಚರ್ ಮಾಡ್ಬೋದು.
ಹಾಂ,
ನಂಬರ್ ಇರೋಂಥ ಮನೆಗಳಿಗೆ ಮಾತ್ರ ಮಾಡಿ ಅನ್ನೋ ರಿಸ್ಟ್ರಿಕ್ಷನ್ ಇಲ್ಲ. ಪಕ್ಕದ ಮನೆ ಇದೆ, ಅದಕ್ಕೆ U H I D number ಇಲ್ಲ ಅಂದರೂ ಸಹಿತ ಟೀಚರ್ ಅದು ಕವರ್ ಮಾಡ್ಬೋದು. ಅದಕ್ಕೂ ಸಹಿತ ನೂರು ರೂಪಾಯಿ ಮನೆದಂತೆ ಅವ್ರಿಗೂ ದುಡ್ಡು ಕೊಡ್ತೀವಿ. ಸೊ ನಮ್ಮ ಪ್ಲಾನಿಂಗ್ ಏನಂದರೆ ಯಾವುದೇ ಮನೆ ಬಿಟ್ಟು ಹೋಗಬಾರ್ದು, ಎಲ್ಲರೂ ಭಾಗವಹಿಸಬೇಕು ಅನ್ನೋದು ಆ ಪ್ಲಾನಿಂದ ನಾವು ಮಾಡಿದ್ವಿ.
ಹೋಗ್ಬಾರ್ದು.
ಸರ್, ಆಮೇಲೆ ಹೊಸದಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಜಾಸ್ತಿ ಯಾರಿದಾರೋ ಅವ್ರದ್ದೆಲ್ಲ ರೇಷನ್ ಕಾರ್ಡ್ ಈಗೆಲ್ಲ ರದ್ದು ಮಾಡ್ತಾ ಇದ್ದಾರೆ ಅಂತ ತುಂಬಾ ಕಡೆ ಎಲ್ಲ ಕಡೆ ನೋಟಿಸ್ ಕೊಟ್ಟು ಇಶ್ಯೂ ಆಗಿದೆ ಸರ್.
ಆ
ಸ ಇದು ಅನ್ನಭಾಗ್ಯ.
ನೀವು ಹೇಳಿದ್ರಲ್ಲ ಸರ್, ಮೂರು ಲಕ್ಷ
ನೋಡಪ್ಪ, ಕೇಳಿಲಿ, eligible should not be should not be missed, ಗೊತ್ತಾಯ್ತಾ?
Central government central government direction
Only eligible, ineligible only ಅನರ್ಹ.
ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಷನ್ ಮೇಲೆ ಮಾಡ್ತೀವಿ.
sir central government
ಏನು
central ಗೌರ್
central government direction ಕೊಟ್ಟಿದ್ದಾರೆ.
ಸರ್, ಅದು ಸೆಂಟ್ರಲ್ ಗೌರ್ಮೆಂಟ್ ಡೈರೆಕ್ಷನ್ ಕೊಟ್ಟಿದೆ ಅಲ್ಲ, ಇಂಡಿಯಾ.
ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿರೋದು, ನಾವು ಮಾಡಿರೋದಲ್ಲ.
ಹಾಂ, ನಾವು ಮಾಡಿದ್ದಲ್ಲ ಅದು, karnataka.
ಆ
ಹ್ಞೂ ಸೆಂಟ್ರಲ್
ನೋಡಪ್ಪ, ಇಲ್ಲಿವರೆಗೆ ಒಂದು ಗೈಡ್ಲೈನ್ಸ್ ಇದೆ.
ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಮಾಡಿ
ಆ ಆ ಗೈಡ್ಲೈನ್ಸ್ ಪ್ರಕಾರ ಮಾಡ್ತೀವಿ. ಆ ಗೈಡ್ಲೈನ್ಸ್ ಬಿಟ್ಟು ವೈಲೇಷನ್ ಆಗಿದ್ದರೆ ಅಂಥವ್ರು ಮಾತ್ರ. ಒಂದು ವೇಳೆ ಎಲಿಜಿಬಲ್ ಕ್ಯಾಂಡಿಡೇಟ್ಸು, ಎಲಿಜಿಬಲ್ ಪರ್ಸನ್ಸು ಬಿಟ್ಟೋಗಿದ್ರೆ ಅವರು ಅರ್ಜಿ ಹಾಕೊಂಡ್ರೆ ಅವ್ರಿಗೂ ಕೂಡ ಮಾಡಿಕೊಡ್ತೀವಿ.
ಮಾಡಿಕೊಡಿ.
ಬಟ್ ಆದಾಯ ಮಿತಿ ಕಡ್ಡಾಯ ಅಲ್ವಾ ಸರ್? ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಮಿತಿ.
ಅದು ಒಂದು ಒಂದು ಅದು ಒಂದು ಅಷ್ಟೇ,
ಅದೊಂದು ಪಾರ್ಟ್.
ಅದು ಒಂದು ಅದು ಒಂದು
ಏಜೆಂಟ್ಗಳು ನರೇಗಾ ಕಾರ್ಡ್ ರದ್ದಾಗ್ತಿದೆ.
ಈಗ ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಸಂಬಂಧ ಇಲ್ಲ, ಇದ್ರದ್ದಷ್ಟೇ ಕೇಳಿ ಸಾಕು.
ಇದಕ್ಕೆ ನೋಡಿ, ಇದಕ್ಕೆ ಇದಕ್ಕೆ don't deviate.
ಹಿಂದುಳಿದ ಹಿಂದುಳಿದ ವರ್ಗದ ಆಯೋಗದ ಅಷ್ಟೇ ಕೇಳಿ.
ಏಯ್ ಕೇಳಪ್ಪ, ಇದು ಇದು ನೀವು ಇದಕ್ಕೂ ಬಿಟ್ಟು ಡೈಲ್ಯೂಟ್ ಆಗ್ಬಿಡ್ತದೆ ಆಮೇಲೆ.
ಹ್ಞೂ
ಅದನ್ನ ಆಮೇಲೆ ಇನ್ನೊಂದು ಸಾರಿ ಕೇಳಿ.
ಎರಡೆರಡು ಸಾವಿರ ಕೊಡ್ತಿದ್ವಿ.
ಅವ್ರಿಗೂ ಅವ್ರಿಗೂ ಗೌರವಧನ
ಗೌರವಧನ ಕೊಡ್ತೀವಿ.
ಆಶಾ
ಆಶಾ ಆಶಾ
ಆಶಾ ಕಾರ್ಯಕರ್ತರಿಗೂ ಕೊಡ್ತೀವಿ, ಅವ್ರಿಗೂ ಗೌರವಧನ ಕೊಡ್ತೀವಿ, ಟೀಚರ್ಗಳಿಗೂ ಕೂಡ ಕೊಡ್ತೀವಿ.
ಅವರಿಗೂ ಗೌರವಧನ
Correct to say that before the national census is done, done in the country, your census, your caste census, I mean, your socio-economic education survey will cover, will be a census, almost like a national census.
ಹಾಂ
The formats will differ.
National census ತರ ಆಗ್ತಾ ಇದೆಯಾ ಇದು before the real national census?
ನಮ್ಮ ನಮ್ಮ ಆಕ್ಟ್ ಪ್ರಕಾರ ನಾವು ಮಾಡ್ತಾ ಇರ್ತೇವೆ.
ನ್ಯಾಷನಲ್ ಸೆನ್ಸಸ್ನಲ್ಲಿ ಸೋ ಸೋಶಿಯೋ ಎಜುಕೇಷನಲ್ ಸರ್ವೆ ಆಗಲ್ಲ, ಕಾಸ್ಟ್ ಸೆನ್ಸಸ್ ಮಾತ್ರ ಆಗೋದು. ಇದು caste census plus socio educational census ಕೂಡ ಆಗುತ್ತೆ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸುಪ್ರೀಂ ಕೋರ್ಟ್ನವರು
ಹೌದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
Are you a step ahead of the center?
ಹಾಂ
Are you a step ahead of the central government?
No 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 nothing to do with the national census. ಇದು ನಮ್ಮ ರಾಜ್ಯದ ಏಳು ಕೋಟಿ ಜನರ ಬಗ್ಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿ ಏನು ಅಂತ ನೋಡೋದು ಅಷ್ಟೇ.
ನಮ್ಮ ಫಾರ್ಮ್ಯಾಟ್ ಡೀಟೇಲ್ಡ್ ಆಗಿ ಓದಿದ್ರೆ ಸರ್, ನಾವು ಬೇರೆ ಬೇರೆ ಬಹಳಷ್ಟು ಪ್ರಶ್ನೆಗಳು ಮನ್ ಜನರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ.
ಅದಕ್ಕೆ ಅರುವತ್ತು ಪ್ರಶ್ನೆಗಳಿದ್ದಾವೆ. ಅರುವತ್ತು ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಕ್ಕಿದ್ರೆ ಅವರ ಇಡೀ ಬದುಕಿಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳು ಕೂಡ ಮಾಹಿತಿ ಸಿಗುತ್ತೆ.
Thank you ಹೇಳ್ಬಿಡ ಸರ್, ಧನ್ಯವಾದ.
ಹಾಂ ಹಾಂ ಧನ್ಯವಾದಗಳು.
ಬೇರೆ ಏನು ಕ್ವಶನ್ ಕೇಳ್ತಾರೆ?
ಹಾಂ ಏ ಬೇರೆ ಬೇರೆ ಎಲ್ಲ ಹೇಳಲ್ಲ.
ಬೇರೆ ಬೇರೆ ಕೇಳಿ.
ಏ ಇದಕ್ಕೆ ಮಾತ್ರ ಸಂಬಂಧಪಟ್ಟಂತೆ, ಬೇರೆ ಬೇರೆಯವಕ್ಕೆಲ್ಲ ಉತ್ತರ ಕೊಡಲ್ಲ. ಹಾಂ ಯಾವುದು?
ನಿನ್ನೆ ಹೇಳಿರಲ್ಲ.
ನಿನ್ನೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ, ವಿಷ್ಣುವರ್ಧನ್ ಅವರಿಗೆ
ಬಿ
ಅವರ ಅವರಿಗೆ
ಸರೋಜ.
Karnataka
Karnataka Ratna Karnataka Ratna ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
B Sarojadevi,
ಬಿ ಸರೋಜಾದೇವಿಯವ್ರಿಗೂ ಕೂಡ karnataka ರತ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
Kuvempu,
ಆಮೇಲೆ ಕುವೆಂಪು ಕೆ ವಿ ಪುಟ್ಟಪ್ಪನವರು, ಅವರಿಗೆ ಮರಣೋತ್ತರ ಭಾರತ ರತ್ನ ಕೊಡಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಬರೀತಾ ಇದ್ದೀವಿ.
Bharat
ಇವತ್ತಿನವರಿಗೆ ಕೆ ವಿ ಪುಟ್ಟಪ್ಪನವ್ರಿಗೆ ಭಾರತ ರತ್ನ ಪ್ರಶಸ್ತಿ ಸಿಕ್ಕಿಲ್ಲ. ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಿ, ಮರಣೋತ್ತರ ಕೊಡಿ ಅಂತ. ಇವ್ರಿಗೂ ಕೂಡ ನಾವು ಮರಣೋತ್ತರನೇ ಕೊಡ್ತಾ ಇರೋದು, ವಿಷ್ಣುವರ್ಧನ್ ಅವರಿಗೆ ಮತ್ತು ಬಿ ಸರೋಜಾದೇವಿಯವರು.
Saroja.